ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
30-40 ವರ್ಷದಿಂದ ಅಲ್ಲಿ ಹರಾಜಾಗಿಲ್ಲ. ಅದು ಯಾವುದು? ನಮ್ಮ ನಗರಸಭೆ ಆಸ್ತಿ. ನಗರಸಭೆ ಅಂದ್ರೆ ಏನು? ಪ್ರತಿಯೊಂದು ಸಮುದಾಯಕ್ಕೂ ಸೇರುವಂಥದ್ದು.
ಈಗ ಎಲ್ಲಾರು ಸುಮಾರು ಫೋನ್, ಯಾಕಂದ್ರೆ ನಾವು ಶನಿವಾರ ರೆಡಿ ಇದೀವಿ, ನಾವು ಬರ್ತೀವಿ ಅಂತ. ಏನೋ ಅಂಗಡಿಯಲ್ಲಿ ಇರೋರು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹೊಸದಾಗಿರೋರು ಬರ್ತಾ ಇದ್ದಾರೆ. ಯಾರು ಹರಾಜು ಹೆಚ್ಚಿಗೆ ಆಗುತ್ತೋ ಅವ್ರಿಗೆ ಬಿಡ್ಡಲ್ ಆಗುತ್ತೋ ಅವ್ರು ತಗೊಂಡ್ಕೊಂತಾರೆ.
ಅಂಗಡಿಯವರು ಡಿಸೈಡ್ ಮಾಡ್ಬಿಟ್ಟಿದ್ದಾರೆ, ಬಂದು ಹರಾಜಲ್ಲಿ ಕೂಗೋಣ ಅಂತ ಹೇಳಿ.
ಹರಾಜಲ್ಲಿ ಬಂದು ಕೂಗ್ಬೇಕಂತ ಎಲ್ಲ ಡಿಸೈಡ್
ಆಗಿದ್ದಾರೆ ಸರ್.
ಐತ್ ಸರ್, ಈಗ ಮಳ ನಾವಿಲ್ಲ ಅಂತ ಹೇಳ್ತಾ ಇಲ್ವಲ್ಲ.
30-40 ವರ್ಷದಿಂದ ಅಲ್ಲಿ ಹರಾಜಾಗಿಲ್ಲ. ಅದು ಯಾವುದು? ನಮ್ಮ ನಗರಸಭೆ ಆಸ್ತಿ. ನಗರಸಭೆ ಅಂದ್ರೆ ಏನು? ಪ್ರತಿಯೊಂದು ಸಮುದಾಯಕ್ಕೂ ಸೇರುವಂಥದ್ದು.
ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಅಂಗಡಿ ಮುಂಗಟ್ಟುಗಳ ಹರಾಜು ಪ್ರಕ್ರಿಯೆ ಕಾಂಗ್ರೆಸ್ ಬಿಜೆಪಿ ಪಕ್ಷಗಳ ಪ್ರತಿಷ್ಠೆಯಾಗಿದ್ದು ನಾನಾ ನೀನಾ ಎಂಬಂತಾಗಿದೆ. ಒಂದು ಕಡೆ ನಗರಸಭೆ ಅಧ್ಯಕ್ಷ ಯಾರು ಏನೇ ಮಾಡಿದರೂ ಹರಾಜು ಪ್ರಕ್ರಿಯೆ ನಿಲ್ಲುವುದಿಲ್ಲ ಎಂದು ಉತ್ತರಿಸಿದರೆ, ಮತ್ತೊಂದು ಕಡೆ ಪೌರಾಯುಕ್ತ ಮುಂದಿನ ನಿರ್ಧಾರದ ಬಗ್ಗೆ ಮಾಹಿತಿ ಕೊಟ್ಟಿದ್ದು ಒಳಜಗಳ ಶುರುವಾಗಿದೆ.
ಸರ್, ನನಗೆ ಅವಕಾಶ ಸಿಗಲ್ಲ.
ಸಿಗಲ್ಲ ಸರ್, ಅವಕಾಶ ಇತ್ತಲ್ಲ.
ನನಗೆ ಅವಕಾಶ ಸಿಕ್ಕಾಗ ನಾನು ಫೈಲ್ ರೆಡಿ
ನಾವು ಬಂದು 3 ತಿಂಗಳಲ್ಲಿ ರೆಡಿ ಮಾಡಿ ಎಲ್ಲ ಮಾಡಿಸಿದ್ದೀನಿ ನಾನು. 3 ತಿಂಗಳಲ್ಲೆಲ್ಲ ರೆಡಿ ಮಾಡಿ ಮಾಡಿಸಿದೀವಿ ನಾವು. ಯಾರಿಗೂ ಕೇಳಕ್ ಹೋಗಿಲ್ಲ, ಎಲ್ಲ ಮಾಡಿದ್ದೀವಿ. 30 ವರ್ಷದಿಂದ ನೀವೇ ಮಾಡಿಲ್ಲ, ಪೆಂಡಿಂಗ್ ಇಟ್ಟಿದ್ದೀರಾ. ನಾವು ಬಂದು 3 ತಿಂಗಳಾಗಿದೆ, 3 ತಿಂಗಳಲ್ಲಿ ಈ ಹಂತಕ್ಕೆ ತಗೊಂಬಂದಿದ್ದೀವಿ.
ಸರ್, ಈಗ ನಾವು ಫೈಲ್ ಹಿಂದೆ ಬಿದ್ದಿದ್ದಕ್ಕೆ ಸರ್, ಈಗ ಫೈಲ್ ಹಿಂದಾಗಡೆ ಎಷ್ಟೆಲ್ಲ ಓಡಾಡಿದ್ದೀನಿ ಕೇಳಿ ಸರ್.
ಮತ್ತೆ ನೀವು ಎಲ್ಲ ಓಡಾಡಿದ್ದೀವಿ.
PD ಆಫೀಸ್ಗೆ ಎಷ್ಟೆಲ್ಲ ಓಡಾಡಿದ್ದೀನಿ.
ನಾವು ಓಡಾಡಿದ್ದೀವಿ.
ಏನೋ ಒಂದು ಹರಾಜು ಆಗ್ಲಿ.
ನೀವು ಓಡಾಡಿದ್ದೀರಾ.
ಅಲ್ಲ ಸರ್, 300-300 ರೂಪಾಯಿ ತಗೊಂಡು 20-20 ಸಾವಿರ ವಸೂಲಿ ಮಾಡ್ಕೊಂತ ಇದಾರೆ.
ಎಲ್ಲ ಓಡಾಡಿ
ಅಂತವ್ರ ಪರ ನಾವು ನಿಲ್ಬೇಕಾ?
30 ವರ್ಷದಿಂದ ಬಿಟ್ಟಿರೋದೇ ತಪ್ಪಲ್ಲ ಸರ್. 30 ವರ್ಷದಿಂದ ಬಿಟ್ಟಿದ್ದೀರಾ. ನಾವೆಲ್ಲ ತಗೊಂಬಂದಿದ್ದೀವಿ.
ಸರ್, ಈಗ ವೈಯಕ್ತಿಕವಾಗಿ ಏನಿಲ್ಲ. ನಾವು ಏನ್ ಅಫಿಷಿಯಲ್ ಆಗಿ ಏನಿತ್ತು ಅದನ್ನ ನಾವು ಕೆಲಸ ಮಾಡೋಣ ಅಷ್ಟೇ.
ನಮಗೂ ಏನಿಲ್ಲ, ವೈಯಕ್ತಿಕವಾಗಿ ಏನಿಲ್ಲ. ಖಂಡಿತ.
ಅಲ್ಲ ಸರ್, ಇವಾಗ ಎಸ್ಸಿಗಳು ಕೊಡೋದ್ರಿಂದ ಬಾಧೆ
ಸರ್,
ಸರ್, ಹಂಗಲ್ಲ ಸರ್. ಸರ್, ಯಾಕಂದ್ರೆ ಇದು ಇಷ್ಟೆಲ್ಲ ನಾವು ಒತ್ತಡಗಳಲ್ಲಿ, ಇಷ್ಟೆಲ್ಲ ಪ್ರೆಷರ್ ಅಲ್ಲಿ ನಾವೆಲ್ಲ ಮಾಡಿ ಇದನ್ನೆಲ್ಲ ಇದು ಮಾಡಿದೀನಿ. ಇನ್ನು ಒಂದು ದಿನ 24 ಗಂಟೆ ಆದ್ರೆ ಹರಾಜು ಸ್ಟಾರ್ಟ್ ಆಗುತ್ತೆ. ಇವಾಗ ಯಾವ್ದೋ ಒಂದು ತೀರ್ಮಾನ ಅಂತ ಹೇಳಿದ್ರೆ ಏನ್ ಸರ್?
ಇಲ್ಲ, ಐತೆ ಅಧ್ಯಕ್ಷ.
ಇದರ ಹಿಂದೆ ಸಂಸದ ಸುಧಾಕರ್ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ನಡುವಿನ ವೈಮನಸ್ಸು ಎಂಬುದು ಕಂಡು ಕಾಣದಂತೆ ಎಲ್ಲೆಡೆ ಸದ್ದು ಮಾಡುತ್ತಿದೆ. ಹೌದು, ನಗರಸಭೆ ಅಂಗಡಿಗಳ ಬಹಿರಂಗ ಹರಾಜು ಪ್ರಕ್ರಿಯೆ ಕೇವಲ 2 ದಿನಗಳು ಬಾಕಿ ಇದೆ. ಹರಾಜು ಪ್ರಕ್ರಿಯೆಗೆ ಎಲ್ಲರೂ ಭಾಗವಹಿಸುವಂತೆ ನಗರಸಭೆ ಅಧ್ಯಕ್ಷ ಗಜೇಂದ್ರ ಮಾಹಿತಿ ನೀಡಿದರೆ, ಪೌರಾಯುಕ್ತ ಮಾತ್ರ ಇದರ ಬಗ್ಗೆ ಮಾಹಿತಿ ಇಲ್ಲದಂತೆ ಉತ್ತರಿಸಿದ್ದು, ಹರಾಜು ಪ್ರಕ್ರಿಯೆ ನಡೆಯುತ್ತಾ ಎಂಬ ಗೊಂದಲ ಇದೀಗ ಶುರುವಾಗಿದೆ.
ನೀವು ಸಪೋರ್ಟ್ ಮಾಡಿದೀವಿ ಇಲ್ವೋ?
ಮಾಡಿದೀರಾ? ಏನು ಹರಾಜ್ ಪರವಾಗಿ ನೀವು ಆದೇಶ ಮಾಡಿಕೊಟ್ಟಿದ್ದೀರಾ, ಎಲ್ಲ ಆಗಿದೆ.
ಆಯ್ತು, ಎಲ್ಲ ಅದು ಪರವಾಗಿ ಮಾಡ್ತಾ ಇರೋದು.
ಹೌದು.
ಎಲ್ಲ ಕಾನೂನು ಪ್ರಕಾರ.
ಈಗ ಶನಿವಾರ ಆಗ್ಲೇಬೇಕು ಸರ್, ಯಾವುದೇ ಕಾರಣಕ್ಕೂ ಮುಂದಕ್ಕೆ ಹಾಕಂತ ಪ್ರಶ್ನೆನೇ ಇಲ್ಲ ಸರ್.
ನಾವು ನೋಡಿ ಏನು 3 ತಿಂಗಳಲ್ಲಿ ಬಂದ್ ಮಾಡಿದ್ನೋ ಇಲ್ವೋ ಸರ್?
ಸರ್, ನಾನು ಒಂದು ಅಲ್ಲ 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 ಅಲ್ಲ.
ಇಲ್ಲ, ಕೇಳಿ ಸರ್.
ಸರ್, ಒಂದು ಕಾರ್ಯಾಂಗಕ್ಕೆ ಆಡಳಿತ ಸಪೋರ್ಟ್ ಮಾಡಿದ್ರೆ ಮಾತ್ರ ತಾವು ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಯಾಕಂತ ಹೇಳಿದ್ರೆ ನೀವು ಒಂದು 10%, 50% ಎಫರ್ಟ್ ಹಾಕಿದ್ರೆ ಅದ್ರಲ್ಲಿ ಅರ್ಥ ಇಲ್ಲ ಅಂತೇಳಿ ನಾವು ಆರಾಮಾಗಿ ಕಾಯ್ಕೊಂಡಿದ್ವಿ ಸರ್. ಈಗ ಏನಾಗಿದೆ, 98 ಅಂಗಡಿ
ಸದ್ಯ ನಗರಸಭೆ ಹರಾಜು ಪ್ರಕ್ರಿಯೆ ಈ ರೀತಿಯ ರಾಜಕೀಯ ನಡೆಯುತ್ತಿದ್ದರೆ ನಗರಸಭೆ ಬಜೆಟ್ ವೇಳೆ ಇನ್ನು ಎಷ್ಟರ ಮಟ್ಟಿಗೆ ಒಣ ರಾಜಕೀಯ ನಡೆಯಲಿದೆ ಎಂಬುದು ಚಿಕ್ಕಬಳ್ಳಾಪುರ ನಗರವಾಸಿಗಳ ಲೆಕ್ಕಾಚಾರವಾಗಿದೆ. ಒಂದು ಕಡೆ ನಗರಸಭೆ ಅಧ್ಯಕ್ಷ ಗಜೇಂದ್ರ ಹರಾಜು ಪ್ರಕ್ರಿಯೆ ನಿಲ್ಲಿಸಿ ನೋಡಿ, ನಾವು ಏನು ಎಂಬುದು ತೋರಿಸುತ್ತೇವೆಂದು ನೇರವಾಗಿ ಹೇಳಿಕೆ ಕೊಟ್ಟಿದ್ರೆ, ಇದರ ನಡುವೆ ಪೌರಾಯುಕ್ತ ಮಾತ್ರ ಬಡಪಾಯಿಯಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಆದರೂ ಸಂಸದ ಶಾಸಕರ ನಡುವಿನ ಒಳಜಗಳ ನಗರಸಭೆ ಅಭಿವೃದ್ಧಿಯ ಮೇಲೆ ಕರಿ ನೆರಳಿನಂತೆ ಕಾಣುತ್ತಿರುವುದು ನಗರ ಜನತೆಗೆ ಕೆಂಗಣ್ಣಿಗೆ ಕಾರಣವಾಗಿದೆ.
ಉಳಿದೆಲ್ಲ ಜನರಲ್ಗಿರುತ್ತೆ ಸರ್. ಯಾರ್ಯಾರು ಅಂಗಡಿಗಳಲ್ಲಿ 30 ವರ್ಷದಿಂದ ಜೀವನ ಮಾಡ್ಕೊಂಡು ಬಂದಿದ್ದಾರೆ ಅಂಗಡಿ, ಸಂಪೂರ್ಣವಾಗಿ ಅವ್ರಿಗೆ ಸಹ ಅಧಿಕಾರ ಇದೆ, ಕಾನೂನಲ್ಲಿ ಅವಕಾಶ ಇದೆ, ಅವ್ರಿಗೆ ಕೊಡೋಣ ಅಂತ ಹೇಳಿದ್ವಾ ಸರ್? ಹೇಳಿದೀವ?
ಹೌದು ಹೌದು.
ಅವ್ರಿಗೆ ಕೊಡಿ. ಅವ್ರ ಕಾನೂನಲ್ಲಿ ಅವಕಾಶ ಇದೆ ಕೊಡೋದಿಕ್ಕೆ, ಅವ್ರಿಗೆ ಕೊಡಿ. ಆದರೆ ಮೊದಲನೇ ಸರಿ 40 ವರ್ಷದಿಂದ ಆಗದೆ ಇರೋದು ಒಂದು ಸಮಾನತೆಗೋಸ್ಕರ ದಲಿತರು ಒಂದು ಅವಕಾಶ ಸಿಗ್ತಾ ಇದೆ.
ಕ್ಯಾಮ್ರಾ ಸ್ವಲ್ಪ ಹಿಂದೆ.
ಇಂಥ ಒಂದು ಅವಕಾಶನ ಮತ್ತೆ ಗಾಳಿಗೆ ತೂರುವಂತ ಪ್ರಯತ್ನ ನಡೀತಾ ಇರೋದ್ರಿಂದ ಅಲ್ಲ ಸರ್, ಸರ್, ಒಂದು ನಿಮಿಷ.
ಆ ಥರ ಮಾತು ಹೇಳ್ಬಿಡ್ತೀನಿ, ಆ ಥರ ಯಾವುದೇ ಪ್ರಯತ್ನ ಇಲ್ಲ.
ಅಲ್ಲ, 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 ಒಂದು ನಿಮಿಷ ಸರ್.
ಅದಕ್ಕೆ ನಾವು ಅವಕಾಶನೂ ಕೊಡೋದಿಲ್ಲ, ಆಯ್ತಾ? ಆ ಥರ ಯಾವುದೇ ಪ್ರಯತ್ನಗಳು ನಡೆಯಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಅದೇನ್ ರಿಸರ್ವೇಶನ್
ಆದ್ರೆ ಓಕೆ ಸರ್, ಆದ್ರೂ ಓಕೆ ಸರ್, ಆದ್ರೂ ಓಕೆ ಸರ್, ಆದ್ರೂ ಓಕೆ ಸರ್. ಆದ್ರೆ ನಮ್ಮ ಒಂದು ಮುನ್ಸಿಪಲ್ ಆಕ್ಟ್ ಏನ್ ಹೇಳುತ್ತೆ ಸರ್?
ಅದ್ರಲ್ಲಿ ನೋ ಡೌಟ್. ಹೇಳಿ ಸರ್, ಏನ್ ಹೇಳಿ?
ಆದ್ರೆ ಮುನ್ಸಿಪಲ್ ಆಕ್ಟ್ ಅಲ್ಲಿ ಅದು ಸುಪ್ರೀಂ ಬಂದು ಬಾಡಿ, ಆ ಸುಪ್ರೀಂ ಬಾಡಿ, ಅದರಲ್ಲಿ ಅಧ್ಯಕ್ಷರು, ಆದ್ರೆ ಆಮೇಲೆ custodian, I mean secretary ನೀವಿದ್ದೀರಾ.
ಹಾಂ ಸರ್. ಎಸ್ ಸರ್. Yes sir. Yes sir.
ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ ಇವತ್ತು? ಒಂದು ತಾವೇ ಪ್ರೊಸೀಡಿಂಗು ಮಾಡಿರ್ತಕ್ಕಂಥ ಒಂದು ಕಡತನ ಇವತ್ತು ಮಧ್ಯಾಹ್ನ ಮಧ್ಯಾಹ್ನ ನಾವು ಹಸ್ತಾಂತರ ತಗೊಂಡಿದ್ದೀವಿ.
ಸರ್. ಹಾಂ ಸರ್.
ಕಾನೂನಾತ್ಮಕವಾಗಿ ನಾವು ತಗೊಂಡಿದ್ದೀವಿ ನಿಮ್ಮ ಹತ್ರ, ನಿಮ್ಮ ಹತ್ರ ಅಂದ್ರೆ ನಿಮ್ಮ ಹಸ್ತ, ಯಾಕಂದ್ರೆ CCTV footage ಇದೆ, ನೀವೇ ಹಸ್ತಾಂತರ ಮಾಡಿದ್ರೆ ತಗೊಂಡಿದ್ದಾರೆ ಅಧ್ಯಕ್ಷರು.
ಆಯ್ತು.
ಅದಾದ ಮೇಲೆ ಮತ್ತೆ ಅದು ಕಡತ ನಮ್ಮ ಹತ್ರ ಇರ್ಬೇಕಾದ್ರೆ ಮತ್ತೊಂದು ಏನ್ ಸರ್?
ಎಸ್ ಸರ್. ಹಾಂ, ಕಡತ ನೀವು ಯಾಕೆ ಇಟ್ಕೊಂತೀರಾ ಸರ್? ಕಾನೂನಲ್ಲಿ ಕಡತ ನೀವು ಇಟ್ಕೊಳ್ಳೋಕೆ ಅವಕಾಶನೇ ಇಲ್ಲ.
ಸರ್, ಸರ್, 3 ದಿನ, 3 ದಿನ ಅಧ್ಯಕ್ಷ ಅಧಿಕಾರ ಇದೆ, 3 ದಿನ ಇಟ್ಕೊಳ್ಬಹುದು.
ಎಲ್ಲಿ ಈಗ ಅವ್ರು ನೋಡಿ, ಇನ್ನು ನಾವು ಅವ್ರು ಕಾನೂನಾತ್ಮಕವಾಗಿ ಲೆಟರ್ ಕೊಟ್ಟಿದ್ದೀವಿ ಅಂತ ಕೊಡಿ ಅಂತ, ಇನ್ನು ನಾನು ನೋಡ್ ಕೊಡ್ತೀವಿ ಅಂತ ಹೇಳೋದಕ್ಕೆ ನಮಗೆ ಕೊಟ್ಟಿದ್ದಾರೆ.
ಅಲ್ಲ, ಅಲ್ಲ, ಅಲ್ಲ. ಪ್ರತಿಯೊಂದು ಸರ್.
ಅವ್ರಿಗೆ ನಾವು ಹಸ್ತಾಂತರ ಮಾಡಿಲ್ಲ ಒಂದು.
ಸರ್, ಮಾಡಿದ್ರಿ.
ಕೇಳಿ.
ನಿಮ್ಮ ಕೈಯಾರ ಕೊಟ್ರಿ, ನಾನೇ ಇದ್ದೀನಿ.
ನಾನು ಕೈಯಾರೆ ನಾವೇನ್ ಕೊಟ್ಟಿಲ್ಲ, ನಮ್ಮ ಸಿಬ್ಬಂದಿ ಬಂದು ಕೊಟ್ಟಿದ್ದಾರೆ.
ನಾನೇ ಇದ್ದೀನಿ. Yes, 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 yes.
ನೋಡಿ ಸರ್, ಅದ್ರಲ್ಲಿ ಸರ್, ಕೇಳಿ, ಕೇಳಿ.
ಆಮೇಲೆ ಸರ್, ಆಮೇಲೆ ಆಮೇಲೆ ಸರ್, ಆಮೇಲೆ ಕೇಳಿ, ಆಮೇಲೆ ಕೇಳಿ. ನಾನು ಏನು ಮಾಡ್ತೀನಿ, ಯಾಕಂದ್ರೆ ನಾನು ಯಾವತ್ತೇ ಆಗಲಿ ನೀವು ಗಮನಿಸಿ ನೋಡಿ, ನಾನು ಪ್ರತಿದಿನ ನೋಡ್ಕೊಳ್ಳಿ, ನಾನು 5:30 ಮೇಲೆ ನಾನು ಇರಲ್ಲ, ನಿಮ್ಗೂ ಗೊತ್ತು. ನಾನು ಚೇಂಬರ್ ಇಂದ ಎದ್ದು ಹೋಗ್ತಾ ಇರ್ತೀನಿ. ಯಾವಾಗಾದ್ರೂ CCTV footage ನೋಡ್ಕೊಳ್ಳಿ. ನೀವು 5:30 ಮೇಲೆ ಇರ್ತೀರಾ ಇಲ್ವೋ ನಾನು ನೋಡಿಲ್ಲ. ಇವತ್ತು ಯಾಕೆ ಇರ್ಬೇಕಾಗಿ ಬಂತು ಅಂತ ಹೇಳಿದ್ರೆ, ಒಂದು ನಗರಸಭೆಗೆ ಬರುವಂತ ಅಸೆಟ್ನ ಎಲ್ಲೋ ಒಂದು ಕಡೆ ಬೆರಳು ಮಧ್ಯದಲ್ಲಿ ಬೀಳೋ ಅಂತ ಪರಿಸ್ಥಿತಿ ಆಗ್ತಾ ಇದೆಯಲ್ಲ, ಏನಿದು? ಏನಿದು ವಿಚಾರ?
ಯಾವುದು ಇಲ್ಲ.
ಏನಿದು ವಿಚಾರ?
ಈಗ ಅಂತ ಪರಿಸ್ಥಿತಿ ಯಾವುದು ಇಲ್ಲ ಸರ್. ಯಾವುದು ಆ ಥರ ಆಗಕ್ಕೂ ಕೊಡೋದಿಲ್ಲ. ನೀವು ಅನ್ಕೊಂಡಿರೋ ತರ ಯಾವುದು ಆಗಲ್ಲ, ಎಲ್ಲ ಸರಿ ಆಗುತ್ತೆ.
ಆಯ್ತಲ್ವಾ ಸರ್?
ಸಹಕಾರ ಕೊಡಿ.
ಆಯ್ತಲ್ವಾ ಸರ್? ಅಧ್ಯಕ್ಷರು ನೀವೆಲ್ಲ ಪ್ರೊಸೀಡಿಂಗ್ ಕಂಪ್ಲೀಟ್ ಎಲ್ಲ ಮಾಡಿ, ಜಿಲ್ಲಾಧಿಕಾರಿಗಳ ಆದೇಶದಂತೆ ಎಲ್ಲ ನೋಡಿ, ಎಲ್ಲ ಒಂದು ನೋಟಿಫಿಕೇಶನ್, 30 ಡೇಸ್ ನೋಟಿಫಿಕೇಶನ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಆಗಿರ್ತಕ್ಕಂಥ ಒಂದು ಡೇಟ್ ಮಧ್ಯದೊಳಗಡೆ ಈಗ ಯಾವ ಕಾರಣಕ್ಕೆ ನೀವು ಬರ್ಗೆಟ್ಟಿದೆ ಮುಂದೂಡಬೇಕು ಅನ್ನೋದಕ್ಕೆ ಅಡಿಷನಲ್ ಫೈಲ್ ಯಾಕೆ ಪುಟಪ್ ಮಾಡಿಸ್ತಾ ಇದ್ದೀರಾ ಈಗ?
ಕಾರಣ ಕೊಡ್ತೀನಿ, ನಿಮ್ ಕಾರಣ ಕೊಡ್ತೀನಿ.
ಸರ್, ಕಾರಣ ಸರ್, ಕಾರಣ
ಕೊಡಿ. ಕೇಳಿ ಸರ್, ನೋಡಿ ಸರ್, ನೀವು ಏನಿದೆ ಡಿಸಿಷನ್ ತಗೊಂತೀರಾ, ಅದನ್ನ ಎಕ್ಸಿಕ್ಯೂಟ್ ಮಾಡೋ ಜವಾಬ್ದಾರಿ ನಂದು.
ಒಪ್ಕೊಂತೀನಿ.
ಆಯ್ತಾ?
ಒಪ್ಕೊಂತೀನಿ.
ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ.
Yes.
ನೀವು.